Hi friends, welcome to C U Jagan vlogs. Friends, ಇವತ್ತು ಅಭಿಮನ್ಯು ಕಾರ್ಯಾಚರಣೆ ಮಾಡಿದಂಥ ಆನೆಗಳನ್ನ ಹೇಳ್ತೀನಿ ನೋಡಿ. ಈಗ ನೀವು ನೋಡ್ತಿರುವಂಥ ಆನೆ ಹೆಸರು ಬಂದು ಮೂಡಿಗೆರೆ ಚಿಕ್ಕಬೈರ. ಇದರ ಜೊತೆಗೆ ರಾಮಯ್ಯ ಅಂತೇಳಿ ಮತ್ತೊಂದು ಆನೆ ನಡೀತಾರೆ. ಇದರ ಹೆಸರು ಬಂದು ಈಗ ತುಂಬ ಹೆಸರು ಮಾಡಿರುವಂಥ ಆನೆ, ಕುಮ್ಕಿ ಕಾರ್ಯಾಚರಣೆಯಲ್ಲಿ ಭಾರಿ ಹೆಸರು ಮಾಡಿದೆ. ಹಾಗೇನೆ ದಸರಾದಲ್ಲೂ ಭಾಗವಹಿಸಿದೆ. ಈ ಆನೆ ಬೇರೆ ಯಾವುದಲ್ಲ, ಮತ್ತಿಗೂಡಲ್ಲಿ ಟ್ರೈನಿಂಗ್ ಆಗಿ ಹೋಗಿದಂಥ ಆನೆ EKALAVYA ಅದು. ಫ್ರೆಂಡ್ಸ್, ಈಗ ಇದೇನು ನೋಡ್ತಾ ಇದ್ದೀರಾ, ಇತ್ತೀಚಿನ ದಿನಗಳಲ್ಲಿ ಈ ಆನೆಗೆ ಅತಿ ಹೆಚ್ಚು ಅಭಿಮಾನಿಗಳ ಬಳಗ ಇದೆ. ನಿಮಗೆ ಗೊತ್ತಿರ್ಬೋದು, ಈ ಆನೆಯನ್ನು ಈಗಾಗಲೇ ಆಂಧ್ರ ಸರ್ಕಾರಕ್ಕೆ ಮಾರಾಟ ಮಾಡಲಾಗಿತ್ತು. ಕಳಿಸಲು ಮಾರಾಟ ಮಾಡಿದ್ದು ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಆಂಧ್ರಕ್ಕೆ ಕಳಿಸ್ಲಿಕ್ಕೆ ನೋಡಿದ್ರು. ಈ ಆನೆ ಬೇರೆ ಯಾವುದಲ್ಲ, ಈ ಆನೆನೇ ನಮ್ಮ ಕರ್ನಾಟಕದ ಆಸ್ತಿ, ನಮ್ಮ ಮಾಸ್ತಿ. ಇದನ್ನು ನಮ್ಮ ಕೊಡಗು ಜಿಲ್ಲೆಯ ಗಡಿ ಭಾಗವಾದ ಕುಟ್ಟ ಗ್ರಾಮದ ಪಕ್ಕ ಇರ್ಪು ಇರ್ಪು ಅಂತ ಹೇಳುವಲ್ಲಿ ಈ ಕಾರ್ಯಾಚರಣೆ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಡಾಕ್ಟರ್ ರಮೇಶ್ ಮತ್ತು ತಂಡದಿಂದ ಈ ಕಾರ್ಯಾಚರಣೆಯನ್ನು ಮಾಡಲಾಗಿದೆ. ಅಗಲ ಮಾಸ್ತಿ ತುಂಬ ಒಂದು ಹದಿನೆಂಟು ಹದಿನೇಳು ವರ್ಷದ ಆನೆ ಆಗಿರ್ಬೋದು. ಹದಿನೇಳರಿಂದ ಹದಿನೆಂಟು ವರ್ಷ ಅಷ್ಟೇ ವಯಸ್ಸಿದೆ ನೋಡಿ. ಒಂದು ಆನೆ ಕಾರ್ಯಾಚರಣೆ ಮಾಡಿದ್ರೂ ಒಂದು ರೈತರ ತೋಟ ಎಷ್ಟು ಡ್ಯಾಮೇಜ್ ಆಗುತ್ತೆ ಅಂತೇಳಿ ಈಗ ಅಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ಕಾಫಿ ಗಿಡಗಳನ್ನೆಲ್ಲ ಕಡಿದು ಈಗ ಆನೆ ಹೋಗ್ಲಿಕ್ಕೆ ಆನೆ ಬರಲಿಕ್ಕೆ ಹಿಂಗಿರುವ ವ್ಯವಸ್ಥೆ ಮಾಡಲಾಗಿದೆ. ಅದು ಇನ್ನೂ ರೆಡಿ ಆಗಬೇಕಂದ್ರೆ ರೆಡಿ ಆಗುತ್ತೋ ಇಲ್ಲ ರೀಪ್ಲಾಂಟೇಷನ್ ಮಾಡಬೇಕೋ ಗೊತ್ತಿಲ್ಲ. ಕಾಫಿ ತೋಟದೊಳಗಡೆ ಆನೆ ಕ್ಯಾಪ್ಚರ್ ಮಾಡಿದ್ರೆ ಇದೇ ಥರ ದೊಡ್ಡ ದೊಡ್ಡ ಡ್ಯಾಮೇಜ್ಗಳಾಗೋದು ಖಂಡಿತ. ನೀವು ನೋಡ್ತಾ ಇರ್ಬೋದು. ಮಾಸ್ತಿನ ಮಾಸ್ತಿ ಅಭಿಮನ್ಯುಟಿಗೆ ಫೈಟಿಗೆ ನಿಲ್ಲುತ್ತೆ, ಅಭಿಮನ್ಯುಟಿಗೆ ಫೈಟ್ ಕೂಡ ಮಾಡುತ್ತೆ. ಈ ಒಂದು ಆನೆಯನ್ನು ಕ್ಯಾಪ್ಚರ್ ಮಾಡಿದ್ದು ಅಭಿಮನ್ಯು, ಗೋಪಾಲ್ ಸ್ವಾಮಿ, ಕೃಷ್ಣ ಮತ್ತು ಇನ್ನೊಂದು ಆನೆ ಶೇಖರ್ ಅಂತ ಹೇಳಿದ್ರು. ಅದು ಯಾವ ಆನೆ ಅಂತ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಹೈಯೆಸ್ಟ್ ಫ್ಯಾನ್ ಫಾಲೋವರ್ ಆಗಿದ್ದಾರೆ. ಅಭಿಮಾನಿಗಳ ತಂಡ ಎಲ್ಲ ಸೇರಿ ಈ ಆನೆನ ದುಬಾರೆಯಲ್ಲೇ ಉಳಿಸುವಂಥ ಪ್ರಯತ್ನ ಆಗಿದೆ. ತುಂಬ ಚಿಕ್ಕ ಆನೆ ಅವಾಗ.
ನೋಡ್ಬೋದು ನೀವು, ಅಭಿಮನ್ಯು ಒಟ್ಟಿಗೆ ಫೈಟಿಂಗ್ ನಿಲ್ತಾನೆ, ಫೈಟ್ ಕೂಡ ಮಾಡ್ತಾನೆ. ಓಕೆ, ಈ ಆನೆ ಈಗ ನಮ್ಮ ಮತ್ತಿಗೂಡು ಕ್ಯಾಂಪಲ್ಲಿದೆ. ಈ ಫೈಟ್ ವಿಡಿಯೋ ನೋಡ್ಕೊಂಡು ಬನ್ನಿ. ಹಾಗೇನೆ ಇದು ಒಂದು ಕಾಡಾನೆನ ಕಾಡಿಗಟ್ಟುವ ಸಂದರ್ಭ ನೋಡಿ. ಅಭಿಮನ್ಯುನ ನೋಡಿ ಆ ಕಾಡಾನೆ ನೋಡ್ಕೊಂಡಿರುತ್ತೆ. ಅಭಿಮನ್ಯುಗೆ ಮದ ಇರೋದು ಗ್ರಹಿಸುತ್ತೆ, ಓಡ್ತದೆ, ನಿಲ್ಲಲ್ಲ ಅದು, ಓಡುತ್ತೆ, ಮುಖ ಕೊಡಲ್ಲ. ದೈತ್ಯ ದಂತವನ್ನು ಸಹ ಹೊಂದಿದೆ. ನೋಡಲಿಕ್ಕೆ ಇದು ಸಹ ಒಂದು ಮಾಸ್ತಿದು ಒಂದು ವಿಡಿಯೋ ಕ್ಲಿಪ್, ಅಭಿಮನ್ಯು ಮಾಸ್ತಿದು ನಮ್ಮ ಸ್ನೇಹಿತರೊಬ್ಬರು ಕಳಿಸ್ಕೊಟ್ರು. ಟ್ಯಾಲೆಂಟಲ್ಲಿ ಹೊಡಿತಾ ಇದೆ ಅಭಿಮನ್ಯು, ಲಾರಿಗೆ ಲೋಡ್ ಮಾಡ್ತಿರುವಂಥ ದೃಶ್ಯ. ಓಕೆ ಫ್ರೆಂಡ್ಸ್, ಇದು ಅಭಿಮನ್ಯುಗೆ ತುಂಬ ಟಕ್ಕರ್ ಕೊಟ್ಟಂಥ ಆನೆ. ಈ ಆನೆನ ಕ್ಯಾಪ್ಚರ್ ಮಾಡಲಿಕ್ಕೆ ಇಲ್ಲಿವರೆಗೆ ಹೈಯೆಸ್ಟ್ ಟೈಮ್ ತಗೊಂಡಿದ್ದು ಇದೇ ಆನೆನ ಕ್ಯಾಪ್ಚರ್ ಮಾಡೋಕ್ಕೆ. ಈ ಆನೆ ಯಾವುದಂತ ನಿಮ್ಗೆ ಗೊತ್ತಿರ್ಬೋದೇನೋ. ಈಗ ಇದು ಸಹ ದೈತ್ಯ ದೇಹಿ, ಒಳ್ಳೆ ಹೆಸರು ಮಾಡ್ತಾ ಇದೆ, ಒಳ್ಳೆ ಚೆನ್ನಾಗೂ ಇದೆ ನೋಡಲಿಕ್ಕೆ. ಇದು ಉಂಬ್ಳಿ ಬೆಟ್ಟದಲ್ಲಿ ಕ್ಯಾಪ್ಚರ್ ಮಾಡಿದಂಥ ಶ್ರೀಕಂಠ. ಇದನ್ನ ಬೆಳಿಗ್ಗೆ ಹನ್ನೊಂದು ಹನ್ನೊಂದುವರೆಯ ಸಮಯದಲ್ಲಿ ಕಾರ್ಯಾಚರಣೆ ಮಾಡಿದ್ರು. ಆಮೇಲೆ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಇದು ಅಭಿಮನ್ಯುವಿನ ಗೈರಿನಲ್ಲಿ ವಸಂತ ಅವರು ಶ್ರೀಕೃಷ್ಣ ಆನೆ ಮೇಲೆ ಕೂತು, ಈ ಆನೆಯ ಹೆಸರು ಬಂದು ಸುಬ್ರಹ್ಮಣ್ಯ ಅಂತ ಹೇಳಿದ್ರು, ಸುಬ್ರಹ್ಮಣ್ಯ ಆನೆ ಅಂತೇಳಿ. ಸಾರಿ, ಸುಬ್ರಹ್ಮಣ್ಯ ಅಲ್ಲ, ಶ್ರೀನಿವಾಸ, ಶ್ರೀನಿವಾಸ ಅಂತ ಹೇಳಿದ್ರು. ಇದು ಕೃಷ್ಣ ಅಭಿಮನ್ಯುವಿನ ಗೈರಿಯಲ್ಲಿ ವಸಂತ ಅವರು ಕೃಷ್ಣನಲ್ಲಿ ಕಾರ್ಯಾಚರಣೆ ಮಾಡಿ ಲಾರಿಗೆ ಲೋಡ್ ಮಾಡ್ತಿರುವಂಥ ದೃಶ್ಯ. ಶ್ರೀನಿವಾಸ ಅಂತೇಳಿ ಈ ಆನೆ ಹೆಸರು ನೋಡಿ. ವಸಂತ ಅವರು ಇನ್ನೊಂದು ಆನೆಯಲ್ಲಿ ಕೂತು ಅಭಿಮನ್ಯು ರಜಲ್ಲಿದ್ದಾಗ ಸುಮ್ಮನೆ ಕೂರದೆ ಬಂದು ಕೃಷ್ಣ ಆನೆಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಅಭಿಮನ್ಯು, ಕೃಷ್ಣ, ಶ್ರೀರಾಮ ಇವರೆಲ್ಲ ಒಂದೇ ಟೀಮಲ್ಲಿದ್ದಂಥ ಫೈರ್ ಬ್ರ್ಯಾಂಡ್ಗಳು. ಹಾಗಾಗಿ ವಸಂತ ಅವ್ರಿಗೂ ಕಾರ್ಯಾಚರಣೆ ಮಾಡಲಿಕ್ಕೆ ಸುಲಭ ಆಯಿತು.
ಮತ್ತು ಈ ಆನೆ ಇದೂ ಅಷ್ಟೇ, ಇದು ಅವ್ರದ್ದು ಸ್ಟೋರಿ ರಣರೋಚಕವಾಗಿದೆ. ಒಂದೇ ದಿನ ಎರಡು ಜನರನ್ನು ಸಾಯಿಸಿದಂತಾನೆ. ಈ ಆನೆ ಬಂದು ಮಂಗಳೂರು ಜಿಲ್ಲೆಯಲ್ಲಿ ಕ್ಯಾಪ್ಚರ್ ಮಾಡಿರೋದು, ಮಂಗಳೂರು ಜಿಲ್ಲೆಯ ಕಡಬ ಅಂತ ಹೇಳುವಲ್ಲಿ. ಇದರ ಹೆಸರು ಬಂದು ಸುಬ್ರಹ್ಮಣ್ಯ ಅಂತ ಇಟ್ಟರು, ಕಡಬ ಸುಬ್ರಹ್ಮಣ್ಯ ಅಂತೇಳಿ. ದೈತ್ಯ ಆನೆ, ತಲೆ ಎತ್ತಿ ನೋಡಬೇಕಾಗಿತ್ತು, ಅಷ್ಟು ಹೈಟೊಂದು ಅಷ್ಟೊಂದು ಹೈಟ್ ಇತ್ತು ಆನೆ. ಈ ಆನೆನ ಮತ್ತಿಗೂಡು ಕ್ಯಾಂಪಿಗೆ ತಂದಿದ್ರು. ಅಲ್ಲಿ ಇದು ತಂದು ಮೂರು ತಿಂಗಳಲ್ಲಿ ಅನಾರೋಗ್ಯದಿಂದ ಸಾವನ್ನಪ್ಪುತ್ತೆ. ಅದೇ ರೀತಿ ಈ ಕಾಳಗದಲ್ಲಿ ತುಂಬ ಇನ್ಸಿಡೆಂಟ್ಗಳು ನಡೆದಿದ್ದಾವೆ. ಅದೇನು ಇದನ್ನು ಕಾರ್ಯಾಚರಣೆ ಮಾಡಬೇಕಾದ್ರೆ ಅಭಿಮನ್ಯು ಪಾರಾಗಿದೆ ದೊಡ್ಡ ವಿಶೇಷ. ಯಾಕೆಂತ ಹೇಳಿದ್ರೆ ಅಭಿಮನ್ಯು ಕಾಲಿಗೆ ಹಗ್ಗ ಸಿಕ್ಕಾಕೊಂಡಿತ್ತು, ಅದು ಅಟ್ಯಾಕ್ ಮಾಡೋಕೆ ಬರುವಾಗ. ನಂತರ ಹೇಗೋ ಬಚಾವಾಯಿತು. ಈ ಒಂದು ಕಾರ್ಯಾಚರಣೆಯಲ್ಲಿ ವಸಂತ್ ಅವರು ಸುತ ಕಾಲನ್ನು ಮುರ್ಕೋತಾರೆ. ಈ ಕಾರ್ಯಾಚರಣೆಯಲ್ಲಿ ಸುಬ್ರಹ್ಮಣ್ಯ ಕಡಬ ಸುಬ್ರಹ್ಮಣ್ಯದಲ್ಲಿ ಫೈಟ್ ಆಗೋತ್ತಿಗೆ ಆಕಸ್ಮಿಕವಾಗಿ ಸುಬ್ರಹ್ಮಣ್ಯನ ಫೈಟ್ ಮಾಡ್ತಿರ್ಬೇಕಾದ್ರೆ ಸುಬ್ರಹ್ಮಣ್ಯ ದಂತ ವಸಂತ್ ಅವರ ಕಾಲಿಗೆ ತಾಗಿ ಕಾಲು ಫ್ರ್ಯಾಕ್ಚರ್ ಆಗಿದೆ. ಮತ್ತು ಈ ಆನೆಯನ್ನು ಉಮ್ರಾಣಿ ಫಾರೆಸ್ಟ್ ಉಮ್ರಾಣಿ ಫಾರೆಸ್ಟಲ್ಲಿ ಕ್ಯಾಪ್ಚರ್ ಮಾಡಿದಂಥ ಆನೆ. ಈ ಆನೆಯನ್ನು ತುಂಬ ಹೆಸರು ಮಾಡಿದಂಥ ಆನೆ. ದಸರಾದಲ್ಲಿ ಭಾಗವಹಿಸ್ತಾ ಇತ್ತು. ನಿಮಗೆ ಗೊತ್ತಾಗಿದೆ ಏನೋ ಗೊತ್ತಿಲ್ಲ, ಈ ಆನೆನೇ ನಮ್ಮ ಅಶ್ವತ್ಥಾಮ. ಇದನ್ನು ಸಹ ಅಭಿಮನ್ಯು ಕಾರ್ಯಾಚರಣೆ ಮಾಡಿರೋದು. ಈ ಕಾರ್ಯಾಚರಣೆಯಲ್ಲಿ ದಂತ ಕಟ್ ದಂತ ಸಹಿತ ಕಟ್ಟಾಗಿದೆ. ಅಭಿಮನ್ಯು ಸ್ವಲ್ಪ ದಂತ ಕಟ್ಟಾಗಿದೆ ಈ ಕಾರ್ಯಾಚರಣೆಯಲ್ಲಿ. ಇದೇ ನಮ್ಮ ಭೀಮನ ಕಟ್ಟೆಯಲ್ಲಿದ್ದಂಥ ದಸರಾದಲ್ಲಿ ಭಾಗಿಯಾಗ್ತಿದ್ದಂಥ ಅಶ್ವತ್ಥಾಮ. ಇದನ್ನು ಹಿಡಿದಿರೋದು ಉಮ್ರಾಣಿ ಫಾರೆಸ್ಟಲ್ಲಿ. ಒಂದೇ ದಿನ ಎರಡು ಆನೆಗಳನ್ನ ಹಿಡಿತಾರೆ, ಅದರಲ್ಲಿ ಇದು ಒಂದು ಅಶ್ವತ್ಥಾಮ ಅಂತೇಳಿ. ಮತ್ತೊಂದು ಈಗ ಸಕ್ಕರೆಬೆಲ್ಲಲ್ಲಿ ಇರ್ಬೋದೇನೋ, ಮಣಿಕಂಠ ಅಂತ ಏನೋ ಹೆಸರು ಇದೆ, ಮೋಸ್ಟ್ಲಿ ಅದೇ ಆನೆ ಇರ್ಬೋದು. ಈಗ ಇದನ್ನು ನೀವು ನೋಡ್ತಾ ಇರುವುದು ರೌಡಿ ರಂಗ, ಏನೋ ಬನ್ನೇರುಘಟ್ಟ ಭಾಗದಲ್ಲಿ ಕ್ಯಾಪ್ಚರ್ ಮಾಡಿದ್ರು ಆ ಆನೆ ಇದು. ಇದನ್ನು ಬಂದು ಅಭಿಮನ್ಯು ಕ್ಯಾಪ್ಚರ್ ಮಾಡುತ್ತೆ. ವಸಂತನಿಗೆ ಟಕ್ಕರ್ ಕೊಟ್ಟಂತ, ಅಭಿಮನ್ಯುಗೆ ಟಕ್ಕರ್ ಕೊಟ್ಟಂತ ಆನೆ ಇದು. ಆವಾಗಲೇ ಕಾಡಲ್ಲಿರುವಾಗ ಐದೂವರೆ ಸಾವಿರ ಕೆ ಜಿ ಇತ್ತಂತೆ ಆ ಹೈಟಲ್ಲಿ. ಅಭಿಮನ್ಯು ಆವಾಗ ಇದ್ದಿದ್ದು ನಾಲ್ಕೂವರೆ ಸಾವಿರ ಕೆ ಜಿ. ತುಂಬ ಕಷ್ಟಪಟ್ಟು ಕಾರ್ಯಾಚರಣೆ ಮಾಡಿದ್ದಾರೆ ಅದನ್ನ. ಈಗ ಇದು ನೋಡ್ತಿರುವಂಥ ದೃಶ್ಯ ನಮ್ಮ ಅಭಿಮನ್ಯು ಮತ್ತು ಗುಂಡ. ಈಗ ಏನು ಈ ಆನೆನ ತಮಿಳ್ನಾಡು ಅವ್ರು ಕ್ಯಾಪ್ಚರ್ ಮಾಡಿ ಎಂಥ ಒಂದು ಶಂಕರ ಅಂತ ಹೆಸರಿಟ್ಟಿದ್ದಾರೆ.
ಆ, ಶಂಕರ್ ಅಂತ ಹೆಸರಿಟ್ಟ ಆನೆ ಏನೀಗ ಮಧುಮಲೆ ಫಾರೆಸ್ಟಲ್ಲಿದೆ ಅವರ ಕ್ಯಾಂಪಲ್ಲಿ. ಈ ಆನೆನ ಅಭಿಮನ್ಯು ಕ್ಯಾಪ್ಚರ್ ಮಾಡಿದಂತ ಆನೆ. Okay friends, thank you, bye.